ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಕನ್ಸಲ್ಟೆಂಟ್ ರೇಡಿಯೋಲಜಿಸ್ಟ್ ಎಬಿಸು ಡಯಾಗ್ನೋಸ್ಟಿಕ್ಸ್ ಮಲೈ ನಟ್ಸ್ ರೋಲ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು ಹಾಲು ಬೆಲ್ಲ ಏಲಕ್ಕಿ ತುಪ್ಪ ಒಂದು ಕಪ್ ಮಿಲ್ಕ್ ಪೌಡರ್ ನಟ್ಸ್ ಪೌಡರ್ ನಮಸ್ಕಾರ ನಾನು ಡಾಕ್ಟರ್ ರೂಪಶ್ರೀ ಕನ್ಸಲ್ಟೆಂಟ್ ರೇಡಿಯೋಲಜಿಸ್ಟ್ ಎಬಿಸು ಡಯಾಗ್ನೋಸ್ಟಿಕ್ಸ್ ಇವತ್ತಿನ ನಮ್ಮ ಹೆಲ್ದಿ ಲಿಟಲ್ ಚಾಂಪ್ಸ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಈ ಮಲೈ ನಟ್ಸ್ ರೋಲ್ ಈ ಮಲೈ ನಟ್ಸ್ ರೋಲ್ನ ಯಾವ ಥರ ಮಾಡೋದು ಅನ್ನೋದನ್ನ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ಇದಕ್ಕೆ ಬೇಕಾಗಿರೋ ಮೊದಲನೇ ಇಂಗ್ರೀಡಿಯೆಂಟು ತುಪ್ಪ ತುಪ್ಪ ಯಾಕಪ್ಪ ಅಂತ ಅಂದರೆ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ ಅತ್ಯಂತ ಅವಶ್ಯಕತವಾದ ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ ಅಥವಾ ಎಸೆನ್ಷಿಯಲ್ ಆಯಿಲ್ಸ್ ಅಂತ ಹೇಳ್ಬೋದು ಇದನ್ನು ಗುಡ್ ಆಯಿಲ್ ಅಂತ ಕೂಡ ಗುಡ್ ಫ್ಯಾಟ್ ಅಂತ ಕೂಡ ಹೇಳ್ತಾರೆ ಯಾಕಪ್ಪ ಅಂತಂದರೆ ನಮ್ಮ ಬ್ರೈನ್ಗೆ ಅತ್ಯಂತ ಮುಖ್ಯವಾದಂಥ ನಮ್ಮ ಬ್ರೈನ್ ಡೆವಲಪ್ಮೆಂಟ್ಗೆ ಅತ್ಯಂತ ಮುಖ್ಯವಾದಂಥ ಇನ್ಗ್ರೀಡಿಯೆಂಟು ಆಯಿಲ್ ಆಗಿರುತ್ತೆ ಅದು ಅದರ ಎಸ್ಪೆಷಲಿ ನಾವು ತುಪ್ಪನ ಅವರ ಆಹಾರದಲ್ಲಿ ಪ್ರತಿದಿನ ನಾವು ಸೇರಿಸ್ತಾವೆ ಅವರ ಬ್ರೈನ್ ಡೆವಲಪ್ಮೆಂಟು ಚೆನ್ನಾಗಿ ಮತ್ತೆ ಅತ್ಯಂತ ಉತ್ತಮವಾಗಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು ಈ ಮಲೈ ನಟ್ಸ್ ರೋಲ್ಗೆ ಅಂಥದ್ದು ಫಸ್ಟ್ ಇಂಗ್ರೀಡಿಯಂಟ್ ತುಪ್ಪ ಎರಡು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಂತ ಇದ್ದೀನಿ ಇದಕ್ಕೆ ಒಂದು ಕಪ್ ಮಿಲ್ಕ್ ನ ಆಡ್ ಮಾಡ್ತಾ ಇದ್ದೀನಿ ಮತ್ತೆ ಒಂದು ಕಪ್ ಮಿಲ್ಕ್ ಪೌಡರ್ ಈ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆಗಬೇಕು ಮಧ್ಯೆ ಉಂಡೆ ಬರಬಾರ್ದು ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಸಿಮ್ನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಲೈಟಾಗಿ ಒಂದು ಟೂ ಟು ತ್ರೀ ಮಿನಿಟ್ಸ್ ಈ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಆಲ್ರೆಡಿ ನಾವು ಮಾಡಿಟ್ಟಿರುವಂಥ ಈ ನಟ್ಸ್ ಪೌಡರ್ನ ಎರಡು ಸ್ಪೂನ್ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಮತ್ತು ಒಂದರಿಂದ ಎರಡು ಸ್ಪೂನು ಬೆಲ್ಲನ ಬೆಲ್ಲದ ಪುಡಿನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಳ್ಳೆ ಸ್ವೀಟ್ ಟೇಸ್ಟ್ಗೆ ಇದಕ್ಕೆ ಒಂದು ಚಿಟ್ಕೆ ಏಲಕ್ಕಿ ಪುಡಿನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಗಮ್ಮಂತ ಸ್ಮೆಲ್ ಇದೆ ಉಂಡೆ ಕಟ್ಟದಿರೋ ರೀತಿ ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮತ್ತು ಇನ್ನೊಂದು ಸುಮಾರು ಅರ್ಧ ಕಪ್ಪಿಂದ ಒಂದು ಕಪ್ಪಷ್ಟು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇದು ಯಾಕಪ್ಪ ಅಂದರೆ ನಾವು ಇದನ್ನು ಗಟ್ಟಿಯಾಗಿ ಉಂಡೆ ಥರ ರೋಲ್ ಮಾಡಬೇಕಾಗತ್ತಲ್ಲ ಆ ಕನ್ಸಿಸ್ಟೆನ್ಸಿಗೋಸ್ಕರ ಅದು ನೋಡಿಕೊಂಡು ಅರ್ಧ ಕಪ್ಪಿಂದ ಸುಮಾರು ಮುಕ್ಕಾಲು ಕಪ್ಪಷ್ಟು ಆ್ಯಡ್ ಮಾಡ್ಕೊಬೋದು ಇದು ತಳ ಹಿಡೀದೇ ಇರೋ ಥರ ಇನ್ನೊಂದು ಚಮಚ ತುಪ್ಪನ ಆ್ಯಡ್ ಮಾಡ್ಕೊಬೋದು ಈ ರೀತಿ ಸಿಮ್ನಲ್ಲಿ ಸುಮಾರು ಎರಡರಿಂದ ಮೂರು ನಿಮಿಷ ಹೀಗೆ ಬಿಡಬೇಕು ಅದು ಒಂದು ಒಳ್ಳೆ ಉಂಡೆ ಕಟ್ಟೋ ಅಂತ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಈಗ ಚೆನ್ನಾಗಿ ಬೆಂದಿದೆ ಒಂದು ಅದಕ್ಕೆ ಬಂದಿದೆ ಈಗ ಈ ಮಿಶ್ರಣನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಈ ಮಲೈ ನಟ್ಸ್ ಮಿಶ್ರಣ ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿನಲ್ಲಿದೆ ಅದರಲ್ಲಿ ಈ ಥರ ಒಂದು ಚಿಕ್ಕ ಚಿಕ್ಕ ಉಂಡೆ ಥರ ಕಟ್ಟಿ ನಾವು ಸರ್ವಿಂಗ್ ಬೌಲ್ಗೆ ಇಟ್ಕೋತಾ ಬರ್ಬೋದು ಅವರು ಶಾಲೆಯಿಂದ ಬರೋ ಟೈಮ್ಗೆ ಈ ಥರ ಸ್ವೀಟ್ ರೆಸಿಪಿ ನಾವು ಮಾಡಿ ಇಟ್ಬಿಟ್ರೆ ಹೊರ್ಗಡೆ ತಿನ್ನೋವಂಥ ಚಾಕ್ಲೇಟ್ಸ್ ಆಗಲಿ ಅಥವಾ ಬೇರೆ ವೆರೈಟಿ ಸ್ವೀಟ್ಸ್ನ ನಾವು ಡೌನ್ ಮಾಡ್ಬೋದು ಈ ಥರ ಹೆಲ್ದಿ ಆಗಿರೋವಂಥ ಸ್ವೀಟ್ಸ್ನ ನಾವು ಕೊಡ್ತಾ ಹೋದರೆ ಅವರ ಆರೋಗ್ಯ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ ಇದನ್ನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಕಲರ್ಫುಲ್ ಆಗಿ ಮಾಡೋದಕ್ಕೆ ಗಾರ್ನಿಷ್ ಮಾಡ್ತಾ ಇದ್ದೀನಿ ನಾನೀಗ ಬ್ಲೂಬೆರೀಸು ನಟ್ಸು ಪಿಸ್ತಾ ಬಾದಾಮಿ ಏನ್ ಬೇಕಾದ್ರೂ ಇದನ್ನ ಮೇಲಿಟ್ಟರೆ ಮಕ್ಕಳು ಇದನ್ನು ಇದನ್ನ ನೋಡಿದ ತಕ್ಷಣ ತುಂಬಾ ಕಲರ್ಫುಲ್ ಆಗಿ ಅಟ್ರಾಕ್ಟಿವ್ ಆಗಿ ಕಾಣಿಸೋದ್ರಿಂದ ಈ ಇಮಿಡಿಯೇಟ್ ಆಗಿ ಗ್ರ್ಯಾಬ್ ಮಾಡ್ಕೊಂಡು ತಿಂತಾರೆ ಇಷ್ಟು ನ್ಯೂಟ್ರಿಷಿಯಸ್ ಆಗಿರುವಂತಹ ನಟ್ ಮಲೈ ರೆಸಿಪಿನ ನೀವು ಖಂಡಿತ ನಿಮ್ಮ ಮಕ್ಕಳ ಆಹಾರ ಇದರಲ್ಲಿ ರುಟೀನಲ್ಲಿ ನೀವು ಆ್ಯಡ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಮತ್ತು ಅದರಿಂದ ಬರುವಂಥ ಬೆನಿಫಿಟ್ಸ್ನ ನಿಮ್ಮದಾಗಿಸ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ಅಲ್ಲ ಇದೇ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಹೈಲಿ ಹೆಲ್ದಿ ಮತ್ತು ನ್ಯೂಟ್ರಿಷಿಯಸ್ ಆಗಿರುವಂಥ ನಟ್ ಪೌಡರ್ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ